ಯಾವ ಯಾವ ನಕ್ಷತ್ರದವರು ಹೇಗೆ ಹೇಗೆ ಇರ್ತಾರೆ ಎಂದು ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೇನೆ. ಮೊದಲನೇ ನಕ್ಷತ್ರ ಅಶ್ವಿನಿ ನಕ್ಷತ್ರ. 4 ಪಾದವೂ ಕೂಡ ಮೇಷರಾಶಿಗೆ ಸೇರುತ್ತದೆ. ಅಂತಹ ಅಶ್ವಿನಿ ನಕ್ಷತ್ರದವರು ಹೇಗಿರ್ತಾರೆ ಪ್ರಮಾಣವನ್ನು ನೋಡೋಣ. ಪ್ರಿಯಭೂಷಣ ಸುರೂಪ ಸುಭಗೋ ದಕ್ಷೋ ಅಶ್ವಿನೀಶು ಮತಿಮಾಂಶ್ಚ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಪ್ರಿಯಭೂಷಣ, ದಿನಕ್ಕೆ 2 ರೀತಿ 3 ರೀತಿಯಾದ ಅಲಂಕಾರ ಮಾಡುವುದರಲ್ಲಿ ಬಹಳ ಇಷ್ಟವನ್ನು ಹೊಂದಿರ್ತಾನೆ ಹಾಗೂ ಅಲಂಕಾರಗಳನ್ನು ಕೂಡ ಮಾಡಿ ಅಲಂಕಾರ ಪ್ರಿಯರಾಗಿರ್ತಾರೆ. ಸುರೂಪ, ನೋಡುವುದಕ್ಕೆ ಬಹಳ ಸುಂದರವಾಗಿರ್ತಾರೆ. ಅಲಂಕಾರದಿಂದ ಇನ್ನಷ್ಟು ಸುಂದರತನವು ಅವರದಾಗಿರುತ್ತದೆ. ಹಾಗೆ ಸುಭಗಃ, ಒಳ್ಳೆಯ ಸಂಪತ್ತು ಉಳ್ಳವರು ಆಗಿರ್ತಾರೆ. ದಕ್ಷ, ಯಾವುದೇ ಒಂದು ಕೆಲಸವನ್ನು ಕೊಟ್ಟರೂ ದಕ್ಷತೆಯಿಂದ ಚೆನ್ನಾಗಿ ಮಾಡತಕ್ಕಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಹಾಗೂ ಮತಿ ಮಾಂಸ, ಒಳ್ಳೆಯ ಬುದ್ಧಿವಂತರು ಕೂಡ ಆಗಿರ್ತಾರೆ. ಅಂದರೆ ಕಾಲಕಾಲಕ್ಕೆ ಏನೆಲ್ಲ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತೆ, ಯಾವ ರೀತಿಯ ಕೆಲಸ ಮಾಡಬೇಕೆಂಬ ಬುದ್ಧಿವಂತಿಕೆಯನ್ನು ಕೂಡ ಹೊಂದಿರ್ತಾರೆ. ಅಂತಹ ಬುದ್ಧಿವಂತರು ಅಶ್ವಿನಿ ನಕ್ಷತ್ರದವರು. ಎರಡನೆಯ ನಕ್ಷತ್ರ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದ 4 ಪಾದವೂ ಕೂಡ ಮೇಷರಾಶಿಗೆ ಸೇರುತ್ತದೆ. ಭರಣಿ ನಕ್ಷತ್ರದಲ್ಲಿ ಹುಟ್ಟಿದವರ ಲಕ್ಷಣವನ್ನು ನೋಡೋಣ. ಕೃತನಿಶ್ಚಯ ಸತ್ಯಪರೋ ದಕ್ಷ ಸುಖಿತಶ್ಚ ಭರಣೀಶು. ಕೃತನಿಶ್ಚಯ ಅಂದರೆ ನಿಶ್ಚಯಿಸಿದ ಕಾರ್ಯಗಳನ್ನು ದೃಢ ಮನಸ್ಸಿನಿಂದ ಚೆನ್ನಾಗಿ ಮಾಡಿ ಮುಗಿಸತಕ್ಕಂತಹ ಸಾಮರ್ಥ್ಯವುಳ್ಳವರು. ಸತ್ಯಪರಃ, ಯಾವತ್ತಿಗೂ ಕೂಡ ಸತ್ಯವನ್ನೇ ಹೇಳುವಂಥವರು, ಸತ್ಯ ಎಲ್ಲಿರುತ್ತೋ ಅದಕ್ಕೆ ಆ ಪಕ್ಷದಲ್ಲಿ ಇರತಕ್ಕಂಥವರು. ದಕ್ಷ ಅಂದರೆ ಯಾವುದೇ ಕೆಲಸವನ್ನಾಗಲಿ ಅಥವಾ ಯಾವುದೇ ಕಾರ್ಯಗಳನ್ನಾಗಲಿ ಚೆನ್ನಾಗಿ ಮಾಡಿ ಮುಗಿಸತಕ್ಕಂತಹ ದಕ್ಷತೆ ಇರುವವರು ಹಾಗೂ ಜೀವನದಲ್ಲಿ ಯಾವಾಗಲೂ ಕೂಡ ಸುಖದಿಂದ ಇರತಕ್ಕಂಥವರು ಭರಣಿ ನಕ್ಷತ್ರದವರ ಲಕ್ಷಣವಾಗಿದೆ. ಮೂರನೆಯ ನಕ್ಷತ್ರ ಕೃತ್ತಿಕಾ ನಕ್ಷತ್ರ. ಕೃತ್ತಿಕಾ ನಕ್ಷತ್ರದವರ ಗುಣಲಕ್ಷಣವನ್ನು ಹೀಗೆ ಹೇಳ್ತಾರೆ. ಬಹುಭುಕ್ ಪರದಾರ ರಥಃ ತೇಜಸ್ವಿ ಕೃತ್ತಿಕಾಸು ವಿಖ್ಯಾತಃ. ಅಂದರೆ ಹೆಚ್ಚು ಉಣ್ಣುವಾತನು, ಹಸಿವೆ ಜಾಸ್ತಿಯಾಗಿರುತ್ತದೆ ಹಾಗೂ ಅವಾಗವಾಗ ಹೊಟ್ಟೆಗೆ ಏನಾದರೂ ಒಂದು ಪದಾರ್ಥಗಳನ್ನು ಉಣ್ಣುತ್ತಾ ಇರ್ತಾರೆ. ಅನ್ಯರ ಸ್ತ್ರೀಯರಲ್ಲಿ ಒಡನಾಟದಲ್ಲಿರುವವನು ಹಾಗೂ ಮಹಾ ತೇಜಸ್ವಿಯು, ಒಳ್ಳೆಯ ಬುದ್ಧಿವಂತನೂ ಪ್ರಸಿದ್ಧ ಪಡೆದಾತನೂ ಕೂಡ ಆಗಿರ್ತಾರೆ ಕೃತಿಕಾ ನಕ್ಷತ್ರದವರು. ರೋಹಿಣಿ ನಕ್ಷತ್ರ ನಾಲ್ಕನೆಯ ನಕ್ಷತ್ರ. ಶಾಸ್ತ್ರ ಹೀಗೆ ಹೇಳುತ್ತೆ: ರೋಹಿಣ್ಯಾಂ ಸತ್ಯಶುಚಿ ಪ್ರಿಯಂ ವದಃ ಸ್ಥಿರಮತಿ ಸುರೂಪಶ್ಚ. ರೋಹಿಣಿ ನಕ್ಷತ್ರ ಹುಟ್ಟಿದವರು ಸತ್ಯವಾದ ಮಾತನಾಡುವವರು. ಎಂತಹ ಪ್ರಸಂಗವೇ ಬರಲಿ ಸುಳ್ಳನ್ನು ಹೇಳದೆ ಸತ್ಯವಾದ ಮಾತನ್ನೇ ಆಡುವವರು ಆಗಿರ್ತಾರೆ. ಹಾಗೂ ಪ್ರಿಯಂ ವದಃ, ಹಿತವಾದ ಲಯಬದ್ಧವಾದ ಮಾತನ್ನು ಆಡುವವರು. ಹಾಗೂ ಸ್ಥಿರಮತಿ, ಸ್ಥಿರವಾದ ಬುದ್ಧಿಯುಳ್ಳವರು, ಚಾಂಚಲ್ಯ ಮನಸ್ಸು ಇರೋದೇ ಇಲ್ಲ, ಅಂತಹ ಸ್ಥಿರವಾದ ಬುದ್ಧಿಯುಳ್ಳವರು. ಹಾಗೂ ಸುರೂಪಶ್ಚ, ಸುಂದರವಾಗಿರುವವರು, ಒಳ್ಳೆಯ ಎತ್ತರವಾದ ಅಚ್ಚುಕಟ್ಟಾದ ದೇಹವನ್ನು ಕೂಡ ಹೊಂದಿರ್ತಾರೆ ರೋಹಿಣಿ ನಕ್ಷತ್ರದವರು.